ದೇವಿಯ ದರ್ಶನಕ್ಕೆ ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ಜನರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾಗಿರುವಂತಹ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಸರ್, ದೇವಿಯ ದರ್ಶನವನ್ನು ಪಡೆದಿದ್ದೀರಾ, 2024ರ ಈ ಜಾತ್ರಾ ಮಹೋತ್ಸವ ಹೇಗೆ ಅನಿಸ್ತಾ ಇದೆ?
ಇಲ್ಲ, ನಿಜಕ್ಕೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಏನಪ್ಪ ಅಂದರೆ ಪ್ರತಿ 2 ವರ್ಷಕ್ಕೊಂದ್ಸರಿ ಏನು ಮಾರಿಕಾಂಬ ಜಾತ್ರೆ ಮಾಡ್ತಾರೆ, ಈ ಸಾರಿ ತುಂಬ ಅದ್ಧೂರಿಯಾಗಿ ಯಾವುದೇ ಒಂದು ಅಲಂಕಾರ ಇರ್ಬೋದು, ಮತ್ತು ದೇವಿ ದರ್ಶನಕ್ಕೆ ಕಾಮನ್ 2 ವರ್ಷಕ್ಕೊಂದ್ಸರಿ ಹಬ್ಬ ಆಗೋದ್ರಿಂದ ಸಾಮಾನ್ಯವಾಗಿ ಇಡೀ shivamogga ಜಿಲ್ಲೆಯಾದ್ಯಂತ ಹಾಗೂ ಹೊರ ನಮ್ಮ ಏನು ಅಂತರ್ ಜಿಲ್ಲಾದಿಂದನೂ ಈ ದೇವಿ ದರ್ಶನಕ್ಕೆ ಅಂತ ಬರ್ತಾರೆ. ಅದರಲ್ಲೂ ಈ ಸಾರಿ ಮಾತ್ರ ತುಂಬ ಅಂದರೆ ತುಂಬ ಜೋರಾಗಿ ಗ್ರ್ಯಾಂಡಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ನಿಜಕ್ಕೂ ಏನು ನಮ್ಮ ಮಾರಿಕಾಂಬ ದೇವಸ್ಥಾನ ಸಮಿತಿಯವರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಹಾಗೆ shivamogga ನಾಡಿನ ಎಲ್ಲ ಜನತೆಗೂ ಮಾರಿಕಾಂಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು.
ಹಾಗೆ ನಮ್ಮೊಂದಿಗೆ ಮಹಾನಗರ ಪಾಲಿಕೆ ವಿಶ್ವನಾಥ್ ಅವರು ಕೂಡ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಈ ಜಾತ್ರಾ ಮಹೋತ್ಸವ ಹೇಗೆ ಅನಿಸ್ತಾ ಇದೆ?
ಖಂಡಿತವಾಗೂ ಮೊದಲನೇದಾಗಿ ಸಮಸ್ತ ಭಕ್ತಾದಿಗಳಿಗೆ ಈ shivamogga ನಗರದ ಮಾರಿಕಾಂಬಾ ಜಾತ್ರೋತ್ಸವದ ಶುಭಾಶಯಗಳನ್ನು ಕೋರೋದ್ರ ಮುಖಾಂತರ ಈ ವರ್ಷ ಅದ್ಧೂರಿಯಾಗಿ ನಮ್ಮ shivamogga ನಗರದಲ್ಲಿ ಮಾರಿಕಾಂಬಾ ಜಾತ್ರೆ ನಡೀತಾ ಇದೆ. ವಿವಿಧ ರೀತಿಯಲ್ಲಿ ಅಲಂಕಾರವನ್ನು ಮಾಡಿ ತಾಯಿ ಮಾರಿಕಾಂಬೆಯನ್ನು ಪೂಜಿಸ್ತಾ ಇದ್ದಾರೆ. ಸಹಸ್ರಾರು ಭಕ್ತಾದಿಗಳು ಕ್ಯೂನಲ್ಲಿ ನೋಡ್ತಾ ಇದ್ದೀರಾ. ಇವತ್ತು ಭಾಳಷ್ಟು ಭಕ್ತಾದಿಗಳು ಹೊರಗಡೆಯಿಂದ ಬಂದಿರೋವಂಥವ್ರು ಕ್ಯೂನಲ್ಲಿ ಬಂದು ತಾಯಿ ದರ್ಶನವನ್ನು ಪಡಿತಾ ಇದ್ದಾರೆ. ಹಾಗೆ ಆ ತಾಯಿ ಮಾರಿಕಾಂಬೆ ಸದ್ಭಕ್ತ ಜನಗಳಿಗೂ ಸಹ ಸದ್ಮಂಗಳವನ್ನು ಉಂಟು ಮಾಡಿ ತಾಯಿ ಈ ಬಾರಿ ಇರುವಂಥ ಬರಗಾಲವನ್ನು ನೀಗಿ ಸರ್ವರಿಗೂ ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಈ ಏನು ಇವತ್ತು ಅರೇಂಜ್ ಮಾಡಿದ್ದಾರೆ ಅವರ ಮಂಡಳಿಗೆ ಖಂಡಿತವಾಗೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಯಾಕೆಂತಂದರೆ ದಾರಿಯಲ್ಲಿ ಪ್ರತಿಯೊಬ್ಬರು ಭಕ್ತಾದಿಗಳಿಗೆ ಪಾನಕದ ವ್ಯವಸ್ಥೆ ಇರ್ಬೋದು, ಮಜ್ಜಿಗೆ ವ್ಯವಸ್ಥೆ ಇರ್ಬೋದು, ಪ್ರಸಾದದ ವ್ಯವಸ್ಥೆ ಮಾಡಿ ಇರ್ಬೋದು, ಇಂಥದನ್ನು ಎಲ್ಲ ಭಕ್ತಾದಿಗಳು ಸಹ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಆ ತಾಯಿ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಅಂತ ಪ್ರಾರ್ಥನೆಯನ್ನು ಮಾಡ್ಕಂತ.
ಹಾಗೆ ನಮ್ಮೊಂದಿಗೆ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಹಾಗೇನೆ ಸದಸ್ಯರಾಗಿರುವಂತಹ ಶಿವಕುಮಾರ್ ಅವರು ಇದ್ದಾರೆ. ಸರ್, ಈ ಜಾತ್ರಾ ಮಹೋತ್ಸವ 2024 ಅದ್ದೂರಿಯಾಗಿ ನಡೀತಾ ಇದೆ, ಲಕ್ಷಾಂತರ ಜನರು ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ, ಹೇಗೆ ಅನಿಸ್ತಾ ಇದೆ ಸರ್?
ಎಲ್ಲ shivamogga ಜನತೆ ಮತ್ತು ಜಿಲ್ಲಾದ್ಯಂತ ಬಂದಿರುವಂಥ ಎಲ್ಲ shivamogga ಭಕ್ತಾದಿಗಳಿಗೆ ಮಾರಿಕಾಂಬದ ಜಾತ್ರೆಯ ಪ್ರಯುಕ್ತ ಎಲ್ರಿಗೂ ಶುಭಾಶಯ ಕೋರ್ತಾ, ಈ ವರ್ಷ ಹೇಳ್ಬೇಕಂದ್ರೆ ನಾವು ಸಣ್ಣ ಹುಡುಗರಿಂದ ನೋಡ್ದಂಗೆ ಈ ವರ್ಷ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಏನಂದರೆ ಎಲ್ಲ ಬೀದಿಗಳಲ್ಲೂ ಭಾಳನೇ ವಿದ್ಯುತ್ ಅಲಂಕಾರ ಇರ್ಬೋದು, ಅದೇ ರೀತಿಯಲ್ಲಿ ಕ್ಯೂವಲ್ಲಿದ್ದವ್ರಿಗೆ ನೆರಳಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಪಾನಕದ ವ್ಯವಸ್ಥೆ ಎಲ್ಲನೂ ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಇದು ಪ್ರಥಮ ಬಾರಿಗೆ ಮಾಡಿರೋದು, ನಮ್ಮ ಶಿವಮೊಗ್ಗದಲ್ಲಿ ಪ್ರಥಮ ಬಾರಿಗೆ ಮಾಡಿರೋದು. ಮತ್ತು ಇಷ್ಟೊಂದು ಜನಸಂಖ್ಯೆ ಬಂದಿರೋದು ನಾನು ಇವತ್ತು ಫಸ್ಟ್ ನೋಡ್ತಾ ಇರೋದು. ಬೆಳಗ್ಗೆ 5 ಗಂಟೆ ಕ್ಯೂ ನಿಂತವ್ರು ಇನ್ನು ಅಮೀರ್ ಮಸಕರಲ್ಲಿ ಇದ್ದಾರೆ. ಆದರೆ ಮೀನಾಕ್ಷಿ ಭವನಲ್ಲಿ ನಿಂತವ್ರು 5 ಗಂಟೆ ನಿಂತವ್ರು ಇನ್ನು ಮೀನಾಕ್ಷಿ ಭವನಲ್ಲಿ ಬಂದಿದ್ದಾರೆ. ಅಷ್ಟು ಜನ ಜಾತ್ರೆ ಇದೆ. ಎಲ್ಲ ನೆರೆದಿರುವಂಥ ಜನಗಳಿಗೆ ಅದೇ ರೀತಿ ಹೊರಗಡೆ ರಾಜ್ಯದಿಂದ ಬಂದವರಿಗೂ ಸ್ವಾಗತ ಕೋರ್ತಾ shivamogga ಜಾತ್ರೆಗೆ ಬನ್ನಿ, ಭಾಗವಹಿಸಿ, ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಹೇಳ್ಕೊಳ್ತಾ ಅರೇಂಜ್ ಮಾಡಿರೋಂಥ ಎಲ್ಲ ಕಮಿಟಿಯವರಿಗೂ ಕೃತಜ್ಞತೆ ಸಲ್ಲಿಸ್ತಾ ಎರಡು ಮಾತಿಗೆ ಅವಕಾಶ. ಧನ್ಯವಾದಗಳು.
ಕೇಳಿದ್ರಲ್ಲ, ಎಲ್ಲರೂ ಕೂಡ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಈ ವರ್ಷ ಬರಗಾಲ ನೀಗ್ಲಿ, ಸಮೃದ್ಧವಾದಂತಹ ಬೆಳೆ ಬರಲಿ, ಹಾಗೆ ಜನರು ಕೂಡ ಎಲ್ಲರೂ ಸೌಖ್ಯವಾಗಿರಲಿ ಅಂತ ಹೇಳಿ ಆಶಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada medium 24x7.